ಹರ್ಷಿ, ಏ ರಾತ್ರಿ ನನ್ನ ಕನ್ಸಲ್ಲಿ ಯಮಧರ್ಮರಾಜ ಬಂದಿದ್ದ ಕಣೋ.
ಹಾ, ಹೌದಾ? ಏನಂತೆ?
ನಿನ್ನ ನೋಡ್ಬಿಟ್ಟು ಏನು ಗುರು ನೀನ್ ಹೆಂಡ್ತಿ ಇಷ್ಟು ಸಖತ್ತಾಗಿದ್ದಾಳೆ ಅಂದ.
ಅದಕ್ಕೆ ನೀವೇನ್ ಹೇಳಿದ್ರಿ?
ಅಷ್ಟಿಷ್ಟ ಆದ್ರೆ ಬೇಗ ಕರ್ಕೊಂಡೋಗ್ಬಿಡು ಅಂದೆ.
ಅದೇ ಬೆಳ್ ಬೆಳಗ್ಗೆ ನನ್ ಕನ್ಸಲ್ಲೂ ಬಂದಿದ್ದ.
ಏನಂದ?
ನಿನ್ ಗಂಡನ ಹತ್ರ ಮಾತಾಡಿದೀನಿ, ಬಂದ್ಬಿಡು ಅಂದ.
ಅದಕ್ಕೆ ನೀನಂದೆ?
ಬರ್ಬೋದಿತ್ತು, ಆದ್ರೆ ಅವ್ನ್ ಬದುಕಿದ್ದಾಗ್ಲೇ ಬಂದ್ಬಿಟ್ರೆ ಊರ್ ಜನ ಎಲ್ಲ ನನ್ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರೆ. ಅದಕ್ಕೆ ಮೊದ್ಲು ನನ್ ಗಂಡನ್ ಕರ್ಕೊಂಡ್ ಹೋಗು, ಆಮೇಲೆ ನಾನು ಹಿಂದೆನೆ ಬಂದ್ಬಿಡ್ತೀನಿ ಅಂದೆ.
ಅಪ್ಪ.
ಹಲೋ ರೀ ಸರ್, ಇದು ಪೊಲೀಸ್ ಸ್ಟೇಷನ್ ಅನ್ರಿ?
ಹಾ ರೀ, ಇದು ಪೊಲೀಸ್ ಸ್ಟೇಷನ್. ಏನಾಗ್ಬೇಕಾಗಿತ್ತು ಹೇಳ್ರಿ?
ಸರ್, ನನ್ ಗಂಡ ನಾಲ್ಕು ದಿವಸ ಆತ್ರಿ ಬಜಾರ್ಕ್ ಹೋಗಿ ಬದ್ನಿಕಾಯಿ ತರ್ತೀನಂತ, ಇನ್ನೂ ಆದ್ರೂ ಬಂದಿಲ್ರಿ ಸರ್.
ಬದ್ನಿಕಾಯಿನ ಮಾಡ್ಬೇಕಂತ ರೂಲ್ಸ್ ಐತನ? ಮನ್ಯಾಗ ಬೇರೆ ಕೈಪಲ್ ಅದಾವಿಲ್ಲ, ಮಾಡೋಗ. ಸುಮ್ಮನೆ ಫೋನ್ ಹಚ್ಚಿ ಜೀವ ತಿಂತಾವ.
ಚಿನ್ನ, ಏನ್ ತಿಂತಿ?
ನೀವೇನ್ ತಿಂತೀರಿ ನಾನು ಅದ ತಿಂತೀನಿ.
ವೇಟರ್, ಒಂದು ಮೆನು ಕಾರ್ಡ್ ತಗೊಂಬಾ.
ರೀ, ಎರಡ್ ಹೇಳ್ರಿ, ನಾನು ಅದ ತಿಂತೀನಿ.